ವಿದ್ಯಾರ್ಥಿಗಳು ದೇಶಪ್ರೇಮ ಬೆಳೆಸಿಕೊಳ್ಳಿ: ಪುನೀತ್ ಜಿ.ಕೂಡ್ಲೂರು. ವಿದ್ಯಾಸ್ಪಂದನ ಸಂಸ್ಥೆಯಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ. ನಂಜನಗೂಡು ತಾಲೂಕಿನ ಚಿಕ್ಕಕನ್ಯಾ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿದ್ಯಾಸ್ಪಂದನ ಸಂಸ್ಥೆ ವತಿಯಿಂದ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾಸ್ಪಂದನ ಸಂಸ್ಥೆಯ ಅಧ್ಯಕ್ಷ ಪುನೀತ್ ಜಿ.ಕೂಡ್ಲೂರು ಮಾತನಾಡಿ, ಮಕ್ಕಳು ಶಿಕ್ಷಣದೊಂದಿಗೆ ಸಂಸ್ಕಾರವಂತರಾಗಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ತಿಳಿಸಿರುವಂತೆ ತಂದೆ ತಾಯಿ, ಗುರು ಹಿರಿಯರನ್ನು ಗೌರವಿಸಬೇಕು. ಕಳೆದ 13 ವರ್ಷಗಳಿಂದ ವಿದ್ಯಾಸ್ಪಂದನ ಸಂಸ್ಥೆಯು ಅವಶ್ಯಕತೆ ಇರುವವರಿಗೆ ಶೈಕ್ಷಣಿಕ ಸೇವೆ ಮಾಡುತ್ತಿದೆ. ಆಪರೇಷನ್ ಸಿಂಧೂರ ಮೂಲಕ ನಮ್ಮ ಸೈನಿಕರು ಭಯೋತ್ಪಾದಕರಿಗೆ ಸೂಕ್ತ ಪ್ರತಿಕ್ರಿಯೆ ನೀಡಿದ್ದಾರೆ. ಅಂತಹ ಧೈರ್ಯ ಮತ್ತು ಶಕ್ತಿಯನ್ನು ಭಾರತ ಗಳಿಸಿದೆ. ಶಿಕ್ಷಣ ಮುಗಿಸಿ ನೀವು ಸಹ ಭಾರತೀಯ ಸೇನೆ ಹಾಗೂ ಇತರ ಉದ್ಯೋಗಗಳನ್ನು ಮಾಡಿ ದೇಶ ಸೇವೆ ಮಾಡಬೇಕು. ನಮ್ಮ ಜೀವನದಲ್ಲಿ ದೇಶಭಕ್ತಿ ಅಳವಡಿಸಿಕೊಂಡು ಬದುಕಬೇಕು ಎಂದು ತಿಳಿಸಿದರು. ಶಾಲೆಯಲ್ಲಿ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಕೂಡ್ಲೂರು ಗುಂಡಪ್ಪ ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆಆರ್ ಗಣೇಶ್ ಭಗವದ್ಗೀತೆ ಪುಸ್ತಕ ಹಾಗೂ ಪದಕಗಳನ್ನು ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಮಧುಸೂದನ್, ಪಣೀಶ್, ಕೆಆರ್ ಗಣೇಶ್, ಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್, ಸಹಶಿಕ್ಷಕಿ ಮಂಜುಳಾ, ಸಿಆರ್ಪಿ ಮಹಾದೇವಸ್ವಾಮಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಾದೇಸ್ವಾಮಿ, ಸೌಮ್ಯ, ಸಂಪ್ರೀತ್ ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕಿ, ಚಾಮರಾಜನಗರ.
ಅಂತ ತೋರಿಸಿದ್ದು ಒಂದು ಮುಖ ಆದರೆ, ಇನ್ನೊಂದು ನಮ್ಮ ತಂಟೆಗೆ ಬಂದರೆ ಹುಷಾರ್ ಅಂತ ಹೇಳುವಂತಹ ಮತ್ತೊಂದು ಮೆಸೇಜ್ ಆಪರೇಷನ್ ಸಿಂಧೂರ. ನಾವೆಲ್ಲರೂ ಈ ಭಾರತವನ್ನು ಪ್ರೀತಿಸಬೇಕು. ಏನು ಮಾಡಬೇಕು ಅಲ್ವಾ? ಈ ಎಲ್ಲವನ್ನ ನಮ್ಮ ವೇದ ಉಪನಿಷತ್ತುಗಳಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಏನಂತ? ನಾವೆಲ್ಲ ಸಂಸ್ಕಾರಯುತರಾಗಬೇಕು ಅಂತ ಹೇಳಿದ್ದಾರೆ. ಮನೇಲೆಲ್ಲ ಹೇಳ್ತಾರಲ್ವಾ, ಏನಂತ? ಒಳ್ಳೆಯವನಾಗಿರೋ ಒಳ್ಳೆಯವನಾಗಿರೋ ಅಂತ ಹೇಳ್ತಾರೆ, ಕೆಟ್ಟವನಾಗಿರೋ ಅಂತ ಹೇಳ್ತಾರ, ಸುಳ್ಳು ಹೇಳು ಅಂತ ಹೇಳ್ತಾರ, ಸತ್ಯ ಹೇಳು ಅಂತ ಹೇಳ್ತಾರ, ದೊಡ್ಡವರ ಗೌರವ ಕೊಡು ಅಂತ ಹೇಳ್ತಾರ, ಬೆಲೆ ಕೊಡ್ಬೇಡ ಅಂತ ಹೇಳ್ತಾರ, ಬುಕ್ ಓದು ಅಂತ ಹೇಳ್ತಾರ, ಮೊಬೈಲ್ ನೋಡು ಅಂತ ಹೇಳ್ತಾರ. ಆದ್ರೆ ನೀವು ಯಾವುದು ಮಾಡಲ್ಲ ಅಲ್ವಾ? ಅಲ್ವಾ? ನಮಗೆ ವ್ಯಾಲ್ಯೂಸ್ ಅಂತಂದ್ರೆ ನಮಗೊಂದು ವಿಚಾರಗಳು ಗೊತ್ತಿರಬೇಕು, ನಾವು ಹೇಗಿರಬೇಕು ಅನ್ನೋದಕ್ಕೆ. ಭಾರತದಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದಕ್ಕೊಂದು ರೂಲ್ಸ್ ಇದೆ ನಮ್ಮ ಹತ್ರ ಅಲ್ವಾ? ಒಂದು ರೂಲ್ಸ್ ಇದೆ. ಈಗ ನೀನು ಒಳಗೆ ಸ್ಕೂಲಿಗೆ ಹೊಡಿಬೋದಾ? ನೀನು ಏನು ಮಾಡ್ತಾರೆ ನಿಂಗೆ? ಮೇಷ್ಟ್ರು ಏನು ಮಾಡ್ತಾರೆ? ಹೊಡಿತಾರೆ. ಹಂಗೆ ಕಳ್ಳ ಒಬ್ಬಂಗ ಇನ್ನೊಬ್ಬ ಆಚೆ ಒಬ್ಬ ರೋಡಿ ಹೊಡೆದ್ರೆ ಒಬ್ಬಂಗೆ ಯಾರು ಶಿಕ್ಷೆ ಕೊಡ್ತಾರೆ? ಪೊಲೀಸರು ಕೊಡ್ತಾರೆ. ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಶಿಕ್ಷೆ ಕೊಡೋದು ಯಾವುದು? ಕೋರ್ಟ್. ಕೋರ್ಟು ಇದು ಸರ್ಕಾರದಲ್ಲಿ ಯಾವ ಥರ ನಡೆಯುತ್ತೆ? ಒಂದು ಸಂವಿಧಾನದಲ್ಲಿ ನಡೆಯುತ್ತೆ. ನಾವು ಹೇಗೆ ಬದುಕಬೇಕು ಭಾರತದೊಳಗೆ ಅಂತ ಇರೋದಕ್ಕೆ ಗ್ರಂಥ ಯಾವುದು ನಮಗೆ? ಸಂವಿಧಾನ. ಅದು ನಮ್ಮ ಕಾನೂನು ಅಲ್ವಾ? ಇದೇ ರೀತಿ ನಾವು ಜೀವನದಲ್ಲಿ ಹೇಗೆ ಬದುಕಬೇಕು, ದಿನನಿತ್ಯ ಹೇಗಿರಬೇಕು, ಇದನ್ನ ಕಲಿಸಿದ್ದು ನಮ್ಮ ಸಂಸ್ಕಾರಗಳು. ಆಯ್ತಾ? ಇದರಲ್ಲಿ ಏನು ನಮ್ದು ಫಸ್ಟ್ ಏನು ಹೇಳುತ್ತೆ? ಮಾತೃದೇವೋಭವ ಅಂತ ಹೇಳುತ್ತೆ. ಮಾತೃದೇವೋಭವ ಅಂದ್ರೆ ಏನು?
ತಾಯಿಯನ್ನ ದೇವರಂತೆ ಕಾಣು ಅಲ್ವಾ? ಕನ್ನಡದಲ್ಲಿ ಏನು ಹೇಳ್ತೀವಿ ಅದಕ್ಕೆ? ತಾಯಿಯೇ ದೇವರು ಅಲ್ವಾ? ನಿಮ್ಗೋಸ್ಕರ ನಿಮ್ಮ ಅಮ್ಮ ಎಲ್ಲ ಕಷ್ಟಪಡ್ತಾರಲ್ವಾ ಮನೇಲಿ? ಬೆಳಗ್ಗೆ ಎದ್ದು ತಿಂಡಿ ಮಾಡಿಕೊಟ್ಟು, ನಿಮ್ಮ ಬಟ್ಟೆ ಒಗೆದು ಐರನ್ ಮಾಡಿ, ಜೊತೆಗೆ ಕೆಲಸ ಮಾಡೋಕ್ಕಿದ್ರೆ ಕೆಲ್ಸಕ್ಕೆ ಹೋಗಿ, ಜಮೀನುಗಳಿಗೆ, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ, ಬೇರೆಯವ್ರ ಮನೆ ಕೆಲ್ಸಕ್ಕೆ ಹೋಗಿ, ಎಲ್ಲ ಕಡೆ ಕೆಲಸ ಮಾಡ್ಕೊಂಡು ಬಂದು ನಿಮ್ಮನ್ನ ಓದಿಸ್ತಾರಲ್ವಾ? ನಿಮ್ಗೋಸ್ಕರ ಕಷ್ಟಪಡ್ತಾರಲ್ವಾ? ನೀವು ಅವ್ರಿಗೆ ಬೆಲೆ ಕೊಡ್ಬೇಕಾ ಕೊಡ್ಬಾರ್ದಾ?
ಕೊಡಬೇಕು.
ಆದ್ರೆ ಏನು ಮಾಡ್ತೀರಿ ನೀವೆಲ್ಲ? ಅಮ್ಮನ ಹತ್ರ ಜಗಳ ಕಾಯ್ತೀರಿ ಅಲ್ವಾ? ಹೌದ್ ತಾನೆ? ಹೌದ್ ತಾನೆ? ಜಗಳ ಕಾಯಲ್ವಾ ಅಮ್ಮ ಹತ್ರ? ಕಾಯ್ತೀರಾ ಕಾಯಲ್ವಾ? ಅಮ್ಮನ ಬೈತೀರಾ ಬೈಯಲ್ವಾ ನೀವೆಲ್ಲ?
ಇಲ್ಲ.
ಬೈಬಾರ್ದು. ಏನು ಹೇಳುತ್ತೆ ನಮ್ದು ಫಸ್ಟು, ನಮ್ದು ರೂಲ್ಸ್ ಏನಾಗಬೇಕು ನಮಗೆ ಬಳಿಬೇಕಾದ್ರೆ ಮಕ್ಕಳಿಗೆ? ನಮಗೆ ಫಸ್ಟು ಮಾತೃದೇವೋಭವ, ತಾಯಿಯನ್ನ ದೇವರಂತೆ ನೋಡಬೇಕು. ನೆಕ್ಸ್ಟ್ ಏನು ಹೇಳ್ತೀವಿ? ಪಿತೃದೇವೋಭವ. ಪಿತೃದೇವೋಭವ ಅಂದ್ರೆ ಯಾರು? ತಂದೆ. ಅಪ್ಪ ಇಷ್ಟೆಲ್ಲ ಕಷ್ಟಪಡ್ತಾನೆ ಅಲ್ವಾ? ಹೋಗ್ತಾನೆ, ಕೆಲಸ ಮಾಡ್ಕೊಂಡ್ ಬರ್ತಾನೆ, ಅವ್ರವ್ರ ಕೈಲಿ ಬೈಸ್ಕೊತಾನೆ, ಆಚೆ ಹೋದ ತಕ್ಷಣ ಎಲ್ಲ ನಿಮ್ಮಪ್ಪನ ಸಂಬಳ ಕೊಟ್ಬಿಡ್ತಾರ? ಎಷ್ಟು ಕಷ್ಟಪಡ್ತಾನಲ್ವಾ? ನೋಡಿ ಎಲ್ಲ ಈಗ ಮನೆ ಕಟ್ತಾ ಇದ್ದಾರೆ ಕೆಲಸ. ಎಷ್ಟು ಬಿಸಿಲು, ಮಳೆ ಎಲ್ಲ ಇರುತ್ತಲ್ವಾ? ಆದ್ರೂ ಅವೆಲ್ಲ ಕಷ್ಟಪಟ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡ್ ಬರೋದು ಯಾರಿಗೋಸ್ಕರ?
ನಮಗೋಸ್ಕರ.
ನಮಗೋಸ್ಕರ ಅಲ್ವಾ? ಅವ್ರಿಗೆ ಅಂತ ಸಂಪಾದನೆ ಮಾಡೋದ್ರಲ್ಲಿ ಇಟ್ಕೊಳ್ಳೋದು 1 ರೂಪಾಯಿ ಮಾಡಿದ್ರೆ 20 ಪೈಸಾ, ನಿಮ್ಗೋಸ್ಕರ 80 ಪೈಸಾ. 100ರಲ್ಲಿ 20 ಕಳೆದ್ರೆ ಎಷ್ಟು? 80. 80 ಭಾಗ ಯಾರು ಕೊಡ್ತಾರೆ? 20 ಭಾಗ ಯಾರು ಇಟ್ಕೋತಾರೆ? ಅವ್ರಿಗೆ ಇಟ್ಕೋತಾರೆ. ಇನ್ನು 80 ಭಾಗ ಯಾರಿಗೋಸ್ಕರ ಕಷ್ಟಪಡ್ತಾರೆ ಅವರು? ನಿಮ್ಗೋಸ್ಕರ. ನೀವು ಅವ್ರಿಗೆ ಬೆಲೆ ಕೊಡ್ಬೇಕಾ ಕೊಡ್ಬಾರ್ದು?
ಕೊಡಬೇಕು.
ಕೊಡಬೇಕು. ಆಮೇಲೆ ಮೂರನೇ ತತ್ವ ಏನು ನಮ್ದು ಮಕ್ಕಳಿಗೆ ಕಲಿಬೇಕಾದ ಫಸ್ಟ್ ಮೂರನೇದು ಆಚಾರ್ಯ ದೇವೋಭವ. ಆಚಾರ್ಯ ಅಂದ್ರೆ ಯಾರು? ರತ್ನಾಕರದವತ ಪದ ಹಿಮಾಲಯ ಕಿರೀಟಿಣಿ ಬ್ರಹ್ಮದರ್ಶನಾಢ್ಯಾಂ ವಂದೇ ಭಾರತ ಮಾತರಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ತಾಯಿ ಭಾರತ ಮಾತೆಗೂ ಆದಿ ಜಗದ್ಗುರು ಶಂಕರಾಚಾರ್ಯರಿಗೂ ನನ್ನ ಪ್ರಥಮ ಪ್ರಣಾಮಗಳು. ಮಕ್ಕಳೆಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಎಲ್ಲ ಓದ್ತಾ ಇದ್ದೀರಾ ಚೆನ್ನಾಗಿ? ನನ್ನ ಬಗ್ಗೆ ಹೇಳಿದ್ರು ಸರ್ ಪುನೀತ್ ಅಂತ, ಆಯಿತಾ? ನನ್ನ ಹೆಸರು ಪುನೀತ್ ಅಂತ. ವಿದ್ಯಾಸ್ಪಂದನ ಅಂತ ಒಂದು ಸಂಸ್ಥೆ ಓಪನ್ ಮಾಡಿಕೊಂಡು ನಿಮ್ಮಂಥ ಮಕ್ಕಳಿಗೆಲ್ಲ ನಾವು ಪುಸ್ತಕ ಕೊಡ್ತಾ ಇದ್ದೀವಿ. ಇವೆಲ್ಲ ಒಂದು ಚೆನ್ನಾಗಿ ಓದಬೇಕು ಅಂತ ಪುಸ್ತಕ ಕೊಡ್ತಾ ಇರೋದು. ಎಲ್ಲ ಓದ್ತೀರಿ ಅಲ್ವಾ? ಎಲ್ಲ ಓದಿದ ಮೇಲೆ ನೋಡಿ, ನಾವೆಲ್ಲ ಕೂತಿದ್ದೀವಲ್ಲ, ನಾವೆಲ್ಲ ಓದಿದ್ದಕ್ಕೆ ನಮಗೆಲ್ಲ ಒಂದೊಂದು ಕೆಲಸ ಅಂತ ಸಿಕ್ಕಿರೋದು ಅಲ್ವಾ? ಇವರು ನಿಮ್ಮ ಮೇಡಮು, ಅವರು ಓದಿದ್ದಾರೆ ಅಲ್ವಾ? ಇವರು CRP sir ಗೊತ್ತಲ್ವಾ? ನಿಮ್ಮ ಇಡೀ ನಿಮ್ಮದು ಏರಿಯಾದೆಲ್ಲ ಏನೇನು ಸ್ಕೂಲ್ ಬರುತ್ತೆ ಅದಕ್ಕೆಲ್ಲ ಮ್ಯಾನೇಜ್ಮೆಂಟು, ರಿಸೋರ್ಸ್ ಎಲ್ಲ ಮ್ಯಾನೇಜ್ಮೆಂಟ್ ಅವ್ರು ಮಾಡೋದು. ನಾನು ಇಂಜಿನಿಯರು. ಇವರು ಸ್ವಂತ ಕಂಪ್ನಿ ಇಟ್ಟಿದ್ದಾರೆ. ಅವರು ಕೇಂದ್ರ ರೇಷ್ಮೆ ಇಲಾಖೆಯಲ್ಲಿದ್ದರು, ಅವರು ಫ್ಯಾಕ್ಟ್ರಿಲಿದ್ದಾರೆ, ಅವರು ನಿಮ್ಮ ಮೇಷ್ಟ್ರು, ಅವರು ನಿಮ್ಮ SDMC ಸದಸ್ಯರು. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ನಮಗೆ 30 ವರ್ಷ ಆಗಿದೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಅರ್ಥ ಆಯ್ತಾ? ಅಂದರೆ ನಿನ್ನ ಜಾಗದಿಂದ ಈ ಚೇರಿಗೆ ಬರೋಕ್ಕೆ ಟೇಬಲಿಂದ ಅಂದರೆ 30 ವರ್ಷ ನಾವು ನಿರಂತರವಾಗಿ ಓದಿದ್ದೀವಿ, ಕೆಲಸ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅದಕ್ಕೆ ನಮ್ಗೆ ಏನು ಸಿಕ್ಕಿದೆ? ಎಲ್ಲಾಗಿದೆ, ಕೆಲಸ ಸಿಕ್ಕಿದೆ. ಓದದೆ ಹೋದರೆ ಕೆಲಸ ಸಿಕ್ತಿತ್ತಾ? ಓದದೆ ಹೋಗಿ ನಾ ಕೆಲಸ ತಗೊಳ್ದೆ ಹೋಗಿದ್ರೆ ನಿಮ್ಮ ಒಬ್ಬನಿಗೆ ಸಹಾಯ ಮಾಡೋಕ್ಕಾಗ್ತಿತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಫಸ್ಟ್ ಏನು ಮಾಡ್ಬೇಕು ನೀವೆಲ್ಲ? ಓದಬೇಕು. ಸುಮ್ಮನೆ ಓದಿದ ಮೇಲೆ ಏನು ಸಿಗುತ್ತೆ? ಒಂದು ಕೆಲಸ ಸಿಗುತ್ತೆ. ಕೆಲಸಕ್ಕೆ ಹೋಗೇ ಹೋಗ್ತಿರ್ತಾನೆ ಎಲ್ಲ, ಕೆಲಸ ಸಿಗುತ್ತೆ. ಕೆಲಸ ಸಿಕ್ಕಾದ್ಮೇಲೆ ಅದಕ್ಕೊಂದು ವ್ಯಾಲ್ಯೂ ಬರಬೇಕಲ್ವಾ? ಅದಕ್ಕೊಂದು ಮೌಲ್ಯ ಬರಬೇಕಲ್ವಾ? ಅವಾಗ ನಮ್ಮಲ್ಲಿ ಏನಿರಬೇಕು? ಸಂಸ್ಕಾರ ಇರಬೇಕು. ಏನಿರಬೇಕು?
ಸಂಸ್ಕಾರ.
ಸಂಸ್ಕಾರ ಇರಬೇಕು. ಇನ್ನೊಂದು ಏನಿರಬೇಕು? ವ್ಯಕ್ತಿತ್ವ ಇರಬೇಕು. ಆಯಿತಾ? ಆ ಥರ ಬಂದರೆ ಮಾತ್ರ ನಾವು ಅದಕ್ಕೆ ಒಂದು ವ್ಯಾಲ್ಯೂಸ್, ಏನು ಓದಿರ್ತೀವಿ ಅದಕ್ಕೊಂದು ಬೆಲೆ ಇರುತ್ತೆ. ನಮ್ಮ ದೇಶ ಯಾವುದು?
ಭಾರತ.
ಭಾರತ, ಗೊತ್ತಲ್ವಾ? ನಮಗೆಲ್ಲರೂ ಇಷ್ಟು ಚೆನ್ನಾಗಿ, ಎಷ್ಟು ಸುರಕ್ಷಿತವಾಗಿದ್ದೀವಲ್ವ ನಾವೆಲ್ಲ? ಸುರಕ್ಷಿತವಾಗಿದ್ದೀವಲ್ವಾ? ನಮಗೆಲ್ಲರೂ ಭಯ ಇದೆ ಇಲ್ಲಿ? ನೀವೆಲ್ಲ ರಜದಲ್ಲಿದ್ರಿ ಅಲ್ವಾ ಏಪ್ರಲ್ಲಿ? ಅವಾಗ ಏನಾಯಿತು? ಏನೋ ಒಂದು ಘಟನೆ ಆಯಿತು ಭಾರತದಲ್ಲಿ.
ಯುದ್ಧ ನಡೀತು.
ಏನಕ್ಕೆ ಯುದ್ಧ ಆಯಿತು?
ನಮಗೋಸ್ಕರ.
ನಮಗೋಸ್ಕರ. ಯಾತಕ್ಕೆ ಯುದ್ಧ ಆಯಿತು?
ಭಾರತ ಗೆಲ್ಸಕ್ಕೋಸ್ಕರ.
ಯಾಕೆ? ಕಾರಣ ಏನು? ಈಗ ನೀವೆಲ್ಲ ರಜದಲ್ಲಿ ಟಿವಿ ನೋಡ್ಕೊಂಡಿದ್ದೀರಲ್ವಾ ಆರಾಮಾಗಿ, ಬೇಸಿಗೆ ರಜೆ ಇತ್ತಲ್ವಾ, ಎಲ್ಲ ಖುಷಿ ಖುಷಿಯಾಗಿದ್ರಿ ಅಲ್ವಾ? ಅದೇ ಥರ ಖುಷಿ ಖುಷಿಯಾಗಿ ನೋಡಿ, ಒಬ್ಬ ಹುಡುಗ PUCಲಿ 95% 96% ತಗೊಂಡಿದ್ದ, ಶಿವಮೊಗ್ಗದವನು, ಆಯ್ತಾ? ಪಾಪ ಅವ್ನು ತೆಗ್ದಿದ್ನಲ್ಲ ಅನ್ನೋ ಖುಷಿಗೆ ಕಾಶ್ಮೀರಕ್ಕೆ ಕರ್ಕೊಂಡೋಗಿದ್ರು ಅವರಪ್ಪ, ಕಾಶ್ಮೀರ ತೋರ್ಸೋಣ ಅಂತ, ಆಯ್ತಾ? ಅದೇ ರೀತಿ ಯಾರೋ ಒಬ್ರು ಮದುವೆ ಆಗಿದ್ರು, ಖುಷಿಯಾಗಿ ಹೋಗೋಣ ಅಂತ ಕಾಶ್ಮೀರಕ್ಕೆ ಹೋಗಿದ್ರು. ಅದೇ ಥರ ನಮ್ಮ